ವರ್ಷದಿಂದ ಅಮ್ಮನವ್ರಿಗೆ ಅಲಂಕಾರಕ್ಕೆ ಅಂತ ರೇಷ್ಮೆ ಸೀರೆಗಳು ಈ ಅಂಗಡಿಯಿಂದನೂ ಹೋಗ್ತಾ ಇದೆ. ಬೆಂಗಳೂರಿನ ಸುಮಾರು ದೇವಸ್ಥಾನಗಳಿಗೆ ಇವ್ರ ಅಂಗಡಿಯಿಂದ ಸೀರೆ ಕೊಡ್ತಾನೆ ಇರ್ತಾರೆ. ಈ ಅಂಗಡಿ ಸ್ಟಾರ್ಟ್ ಆಗಿ ಹತ್ತು ವರ್ಷ ಕಂಪ್ಲೀಟ್ ಆಗಿದೆ. ಅದ್ರ ಪ್ರಯುಕ್ತ ಜನಗಳಿಗೆ ಒಂದು ಆಫರ್ ನ ಇವರು ಕೊಡ್ತಾ ಇದ್ದಾರೆ. ಇಲ್ಲಿ ಮೊದಲೇ ಸೀರೆಗಳು ಕಡಿಮೆ ಬೆಲೆಗೆ ಸಿಗುತ್ತೆ. ಈಗ ಆಫರ್ ಪ್ರಯುಕ್ತ ಹತ್ತು ಪ್ಲಸ್ ಐದು ಪರ್ಸೆಂಟೇಜ್ ಅಲ್ಲಿ ಡಿಸ್ಕೌಂಟ್ ನ ಸಹ ಎಲ್ಲಾ ಸೀರೆಗಳ ಮೇಲೂ ನಿಮ್ಗೆ ಕೊಡ್ತಾ ಇದ್ದಾರೆ. ಹಾಗೆ ನೀವು ಇಲ್ಲಿ ಯಾವುದೇ ಸೀರೆಗಳನ್ನ ತಗೊಳ್ಳಿ, ನಿಮ್ಗೆ ಟಾಪು ಮತ್ತೆ ಲೆಗಿನ್ಸ್ ತುಂಬಾ ಕಡಿಮೆ ಬೆಲೆಗೆ ಅಂದ್ರೆ ನೂರ ಐವತ್ತು ರೂಪಾಯಿ ಕೊಡ್ತಾರೆ. ಕಾಂಚೀಪುರಂ ಮತ್ತೆ ಧರ್ಮಾವರಂ ಇಂದ ಬರುವಂತ ಸಿಲ್ಕ್ ಸ್ಯಾರೀಸ್ ಗಳನ್ನ ನೀವು ತಗೋಬೇಕು ಅಂತ ಇದ್ರೆ ಈ ಅಂಗಡಿಗೆ ಒಂದ್ಸಲ ವಿಸಿಟ್ ಮಾಡಿ ನೋಡಿ. ಆಮೇಲೆ ಇಲ್ಲಿ ನೋಡಕ್ಕೆ ರೇಷ್ಮೆ ಸೀರೆಗಳಿಗಿಂತ ಚೆನ್ನಾಗಿರೋ ಸೀರೆಗಳು ಬರೀ ಸಾವಿರ ರೂಪಾಯಿಗೆ ಸಿಗ್ತಾ ಹೋಗುತ್ತೆ. ಇಲ್ಲಿ ಸೀರೆಗಳ ಡಿಸೈನ್ಸ್ ಎಷ್ಟಿದೆ ಅಂತ ನೋಡಕ್ ಹೋದ್ರೆ ಕನ್ಫ್ಯೂಸೋ ಕನ್ಫ್ಯೂಸೋ ಸಿಕ್ಕಾಪಟ್ಟೆ ಇದೆ. ಮನೆಗೆ ಹಾಕೊಳ್ಳೋ ನಾರ್ಮಲ್ ಸೀರೆಯಿಂದ ಹಿಡಿದು ಫಂಕ್ಷನ್ ಮತ್ತೆ ಮದುವೆಗೆ ಹಾಕೊಳ್ಳೋ ರೇಷ್ಮೆ ಸೀರೆವರೆಗೂ ಇಲ್ಲಿ ಸಿಗುತ್ತೆ. ಮತ್ತೆ ಟಾಪ್ಸು, ಲೆಗಿನ್ಸು ಹಾಗೆ ಚುಡಿದಾರು ಸಿಗುತ್ತೆ ಅಂತ ಹೇಳ್ತಾ ಇಲ್ಲಿ ನಿಮ್ಗೆ ಇನ್ನೊಂದು ಸೌಲಭ್ಯ ಏನಪ್ಪಾ ಅಂದ್ರೆ ನೀವು ಇಲ್ಲಿ ತಿಂಗ್ ತಿಂಗಳು ಐನೂರು ರೂಪಾಯಿ ಚೀಟಿನ ಸಹ ಕಟ್ಬೋದು. ಜಿ ಚಂದ್ರಶೇಖರನ್ ರಸ್ತೆ, ಥರ್ಡ್ ಸ್ಟೇಜ್, ಬೆಮಲ್ ಲೇಔಟ್, ರಾಜರಾಜೇಶ್ವರಿ ನಗರದಲ್ಲೇ ಈ ರಾಜರಾಜ.